ಈಗ
ಸ್ವಲ್ಪ ಕೊಬ್ಬು ಹಾಕ್ತಾಯಿದ್ದೀನಿ. ಕೊಬ್ಬಾಗ್ದಷ್ಟು ಮಟನ್ ಸಾರಾಗಲಿ ಯಾವ್ದು ಯಾವ ಥರ ಆಗಲಿ ತುಂಬ ರುಚಿ ಬರುತ್ತೆ. ಬೇಕಾದ್ರೆ ನೀವು ತಿನ್ನಬೇಡಿ, ಬೇಕಾದ್ರೆ ಬಿಸಾಕ್ಬಿಡಿ. ಇದೇನಾಗುತ್ತೆ ಗೊತ್ತಾ, ಮಟನ್ ಹಾಕ್ದೆ ಹಾಕಿದಾಗ ಆ ಸ್ಮೆಲ್ ಹೊಟ್ಟೋಗುತ್ತೆ.
ಹ್ಞೂ
ಆ ಸ್ಮೆಲ್ ಬರೋಲ್ಲ ನಿಮಗೆ, ಸಾಂಬಾರು ಆದಮೇಲೆ ಸ್ಮೆಲ್ ಬರೋಲ್ಲ.
ಹ್ಞೂ
ಮಟನ್ ಎಲ್ಲ ಬೆಂದ ಮೇಲೆ ಹಾಕಿದ್ರೆ ಆ ಸ್ಮೆಲ್ಲು ಸುವಾಸನೆ ಹಾಗೇ ಇರುತ್ತೆ.
ಅದೇ ಮಿಲ್ಟ್ರಿ ಹೋಟೆಲ್ ಸ್ಟೈಲ್ ಅಂದರೆ ನಿಮಗೆ ಈ ಸ್ಟೈಲ್, ಈ ಕಲರ್.
ಇದೆ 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 ಡಿಫ್ರೆಂಟಲ್ಲಿ ಏನು ಇದೆ ಬೇರೆ ಇದೆ ಅಲ್ಲ, ಇದೆ ಒರಿಜಿನಲ್ ಕಲರ್.
ಎಲ್ಲರಿಗೂ ಖಾರ ಮಸಾಲೆಯ ಮತ್ತೊಂದು ರೆಸಿಪಿ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಲಾಸ್ಟ್ ಟೈಮು ರಾಜರತ್ನ ಅನ್ನೋ ಒಂದು ಹೋಟೆಲ್ನವರು ಕೈಮಾ ಉಂಡೆ ಮಾಡೋದು ಹೇಗೆ ಅಂತ ಹೇಳ್ಕೊಟ್ಟಿದ್ರು. ಆ ವಿಡಿಯೋ ಅಂತೂ ಧಾಮ್ ಧೂಮ್ ಅಂತ ಕೊಟ್ಟಿದ್ರು, ಸಖತ್ ರೆಸ್ಪಾನ್ಸ್ ಕೊಟ್ಟಿದ್ರು. ಅದ್ರ ಜೊತೆಗೆ ಕೈಮಾ ಉಂಡೆಯ ಸಾಂಬಾರು ಮಾಡೋದು ಹೇಗೆ ಅಂತ ಹೇಳ್ಕೊಡಿ ಹೇಳ್ಕೊಡಿ ಅಂತ ತುಂಬ ಜನ ಕೇಳ್ತಿದ್ರು. ಕೈಮಾ ಉಂಡೆಯ ಸಾಂಬಾರ್ ಮಾಡೋದು ಹೇಗೆ ಅಂತ ಹೇಳ್ಸ್ಕೊಡ್ತೀನಿ, ಬನ್ನಿ ಹೋಗೋಣ, ರೆಸಿಪಿ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ನೋಡಿ, ಲಾಸ್ಟ್ ಟೈಮಲ್ಲಿ ನಾನು ಕೈಮಾ ಉಂಡೆ ಮಾಡಿ ತೋರಿಸಿದ್ರೆ ಸಾರು ಮಾಡೋ ತೋರಿಸಿರಲಿಲ್ಲ. ತುಂಬ ಜನ ಕೇಳಿದ್ರೆ, ಸರ್ ಕೈಮಾ ಉಂಡೆ ಮಾಡಿದ್ರೆ ಸಾರು ಮಾಡೋ ತೋರಿಸಿದ್ರೆ ಹೆಂಗೆ ಮಾಡೋದು ಸರ್ ಅಂತ ಕೇಳಿದ್ರು. ನೋಡಿ, ಇವತ್ತು ಮಾಡೋ ತೋರಿಸ್ತಾ ಇದ್ದೀನಿ. ಏನು ಏನಿಲ್ಲ, ಸಿಂಪಲ್ ಸಾರು ಬರ್ತದೆ, ಏನು ಅದ್ರೊಳಗೇನು ಇದೇನಿಲ್ಲ. ನೋಡಿ, ನೋಡ್ಕೊಳ್ಳಿ, ನೀಟಾಗಿ ನೋಡ್ಕೊಳ್ಳಿ, ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ನೋಡಿ, ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ನೋಡಿ, ಒಂದೆರಡು ಗಡ್ಡೆ ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳಿ, ಕೆಂಪಗಾಗಬೇಕಿದು. ಈರುಳ್ಳಿ ಈರುಳ್ಳಿ ಅಂತ ಇಲ್ಲಿರುವಂಥ ಹಸಿ ಹಸಿ ಅಂಶ ಹೋಗ್ಬೇಕು ಇದರಲ್ಲಿ.
Kaima saaru ಮಾಡ್ಬೋದು, ಏನೋ ಮಟನ್ ಸಾಂಬಾರ್ಗೆ
ಎರಡು ಸೇಮ್, ಇದೇನು ಡಿಫ್ರೆನ್ಸ್ ಬರೋದಿಲ್ಲ, ಎರಡು ಸೇಮೇ.
ಹ್ಞೂ ಹ್ಞೂ
ಅದಕ್ಕೂ ಇದಕ್ಕೇನು ಡಿಫ್ರೆನ್ಸ್ ಇರೋದಿಲ್ಲ. ಸ್ವಲ್ಪ ಇದಕ್ಕೆ ಹೆಚ್ಚಾಗಿ ನಾವು ಸೊಬ್ಬಕ್ಕಿ ಸೊಪ್ಪು ಯೂಸ್ ಮಾಡ್ತೀವಿ ಅಷ್ಟೇನೇನಿಲ್ಲ.
ಓಕೆ.
ಏನಾಗುತ್ತೆ ಗೊತ್ತಾ ಸರ್, ಇದು ಮಟನ್ ಹಾಕಿ ಮಾಡಿದ್ರೆ ಅದು ರುಚಿ ಬರೋದು.
ಹ್ಞೂ ಹ್ಞೂ
ಮಟನ್ ಹಾಕ್ದಿರೋ ಮಾಡಿದ್ರೆ ಯಾವ ಥರ ರುಚಿ ಬರೋಲ್ಲ.
ಓಕೆ.
ಕೆಲವ್ರು ಏನು ಮಾಡ್ತಾರೆ, ಮಟನ್ ಬೇಯಿಸ್ಬಿಟ್ಟು ಮಟನ್ ಪಕ್ಕ ಇಟ್ಕೊಂಡ್ಬಿಡ್ತಾರೆ, ಅದ್ರಲ್ಲಿ ಬಿಟ್ಟಿರೋದು ಎಣ್ಣೆ ಹಾಕ್ಬಿಟ್ಟು ಮಾಡ್ತಾರೆ, ಅಷ್ಟೇ ಡಿಫ್ರೆನ್ಸ್.
ಹ್ಞೂ ಓ ಓಕೆ.
ನಾವು ಮಟನ್ ಅದರಲ್ಲಿ ಇಟ್ಟಿರ್ತೀವಿ, ಅದಾಗಿ ಮಾಡ್ತೀವಿ. ಕೆಲವರು ಎಣ್ಣೆ ತೆಗೆದು ಮಾಡ್ತಾರೆ.
ಸೊ ಇದೊಂಥರ ಕೈಮಾ ಸಾಂಬಾರು ಆದಂಗೆ ಹೋಯ್ತದೆ, ಮಟನ್ ಸಾಂಬಾರು ಆದಂಗೆ ಹೋಯ್ತದೆ.
ಅದರಲ್ಲಿ ಮಟನ್ ಎರಡೂ ಆಗುತ್ತೆ, ಎರಡೂ ಆಗುತ್ತೆ, ಒಂದೇ ಎರಡು ಕೆಲಸನೂ ಆಗುತ್ತೆ.
ಹ್ಞೂ
ಒಂದಿಟ್ಟು ಹೇಳ್ತಾರೆ, ಎರಡು ಎರಡು ಒಂದು ಮಾಡಿ ಎರಡು ತಿನ್ಬೋದಂತ ಹಂಗೆ.
ಹಾಂ ಓಕೆ.
ನೋಡಿ, ಒಂದು ನೂರೈವತ್ತು ಗ್ರಾಮಷ್ಟು, ಇನ್ನೂರು ಗ್ರಾಮ್ ಇದೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡಿದ್ದೀನಿ, ಹಾಕ್ಕೊತೀನಿ. ಇದು ಮತ್ತು ಪುದೀನ, ಸೊಬ್ಬಕ್ಕಿ ಸೊಪ್ಪು, ಕೊತ್ತಂಬರಿ ಸೊಪ್ಪು ಪೇಸ್ಟ್ ಮಾಡಿ ರುಬ್ಬಿರೋದು ಹಾಕ್ಕೊಂಡಿದ್ದೀನಿ.
ಒಂದು ಕಪ್ಪು.
ಹೌದು, ಸ್ವಲ್ಪ ಹಸಿಮೆಣಸಿನ್ಕಾಯಿ ಒಂದು ಸ್ಪೂನ್, ಟೇಬಲ್ ಸ್ಪೂನ್ ಅಷ್ಟು.
ಒಂದು ಸ್ಪೂನಷ್ಟು ಅರ್ಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಒಂದು ಎರಡು ಸ್ಪೂನಷ್ಟು, ಎರಡು ಸ್ಪೂನ್ ಬೇಡ, ಒಂದೂವರೆ ಸ್ಪೂನ್ ಸಾಕು ಖಾರದ ಪುಡಿ. ಎರಡು ಕೆ ಜಿ ಅಷ್ಟು ಮಟನ್ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಬಿಸಿನೀರು ಕೊಡು ಬರ, ಹಾಕಿ ನೀರು ಹಾಕಿ. ಇಷ್ಟು ಮಾಡಿಕೊಂಡು ಮಟನ್ನ ಬೇಯಿಸ್ಕೊಳ್ಳಿ. ನಮ್ಮಲ್ಲಿ ಈಗ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷದಲ್ಲಿ ಮಟನ್ ರೆಡಿ ಆಗುತ್ತೆ.
ಸೊ ಚೆನ್ನಾಗಿ ಕುದಿಬೇಕು.
ಕುದಿಯೋದ್ರೆ ಐದು ನಿಮಿಷ ಕುದೀತದ ಸರ್.
ಈಗ ಹದಿನೈದು ನಿಮಿಷ ಇದೆ,
ಹಾಂ, ಹದಿನೈದು ನಿಮಿಷ ಅದು ರೆಡಿನೇ.
ಇನ್ನೇನು ಹಾಕೋದೇನಿಲ್ಲ ಇವಾಗ.
ಇಲ್ಲ ಇದೆ ಸರ್, ಧನಿಯಾ ಪುಡಿಯಲ್ಲಿ ಹಾಕ್ಬೇಕಲ್ಲ, ಹಾಂ ತೋರಿಸ್ಕೊಡ್ತೀನಿ.
ಅದೇ ಒಂದು ಕುದಿ ಬಂದಮೇಲೆ ಹಾಕ್ತೀರಾ ಅದು?
ಹೌದು, ಒಂದು ಕುದಿ ಬರಬೇಕು. ಮಸಾಲೆ ಐಟಮ್ ಯಾವಾಗಲೂ ಗರಂ ಮಸಾಲ ಆಗ್ಬೋದು, ಮಟನ್ ಮಸಾಲ ಆಗ್ಬೋದು, ಧನಿಯಾ ಪುಡಿ ಆಗ್ಬೋದು, ಮಟನ್ ಬೇಯಿಸ್ಕೊಂಡು ಹಾಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ ಸಾರು. ಇಲ್ಲ ನೀವು ಮಟನ್ ಬೆಂದು ಮುಂಚೆ ಹಾಕ್ಬಿಟ್ಟೆ ಮಟನ್ ಬೇಯ್ದಿದ್ದಾಗ ಏನಾಗುತ್ತೆ ಅಂದರೆ ಒಂಥರ ಬ್ಯಾಡ್ ಸ್ಮೆಲ್ ಬಂದ್ಬಿಡುತ್ತೆ, ಚೆನ್ನಾಗಿ ಬರೋದಿಲ್ಲ ಸಾರು ಯಾವತ್ತೂ. ಮಟನ್ ಬೆಂದಮೇಲೆ ಒಂದು ಕುದಿ ಬೇಯಿಸ್ಕೊಳ್ಳಿ ಸಾಕು, ಏನು ತೊಂದರೆ ಇಲ್ಲ. ಒಂದು ಕುದಿ ಬೇಯಿಸ್ಕೊಳ್ಳಿ, ಏನು ತೊಂದರೆ ಇಲ್ಲ, ಚೆನ್ನಾಗಿ ಬರುತ್ತೆ ಸಾರು. ಮಟನ್ ಎಲ್ಲ ಹೊಟ್ಟೆ ಜೊತೆಗೆ ಧನಿಯಾ ಪುಡಿ ದಯವಿಟ್ಟು ಹಾಕಬೇಡಿ, ಚೆನ್ನಾಗಿ ಬರೋದಿಲ್ಲ ಸಾರು.
ಅದೇ ಮಿಲ್ಟ್ರಿ ಹೋಟೆಲ್ ಸ್ಟೈಲ್ ಅಂದರೆ ನಿಮಗೆ ಈ ಸ್ಟೈಲ್, ಈ ಕಲರ್.
ಇದೆ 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 ಡಿಫ್ರೆಂಟಲ್ಲಿ ಏನು ಇದೆ ಬೇರೆ ಇದೆ ಅಲ್ಲ, ಇದೆ ಒರಿಜಿನಲ್ ಕಲರ್. ಒಂದೆರಡು ನಿಮಿಷ ಆಯಿತು.
ನೋಡಿ, ಮಟನ್ ಬೆಂದಿದೆ. ಈಗ ನಾನು ಸ್ವಲ್ಪ ಇದು ಈರುಳ್ಳಿ ಮಸಾಲೆ ಅಂತ, ಈರುಳ್ಳಿ, ಟೊಮೊಟೊ, ಹಸಿಮೆಣಸಿನ್ಕಾಯಿ ಮತ್ತು ಬೇಬಿ ಗೋಡಂಬಿ, ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡ್ಬಿಡ್ತೀನಿ. ಯಾಕೆ ನಮಗೆ ಸೇ ಹೋಟ್ಲಾದ್ರಿಂದ ಸ್ವಲ್ಪ ಸೇರುವ ಜಾಸ್ತಿ ಬೇಕಾಗತ್ತೆ, ಅದರಿಂದ ಸ್ವಲ್ಪ ಇದು ಮಾಡ್ಕೋದು. ನಿಮಗೇನು ಅವಶ್ಯಕತೆ ಅಷ್ಟಿಲ್ಲ,
ಅಂದರೆ ಇವಾಗ ಇದನ್ನ ಹಾಕೋ ಅವಶ್ಯಕತೆ ಇಲ್ಲಪ್ಪ ಮನೇಲಾದ್ರೆ.
ಮನೆಯಲ್ಲಾದ್ರೂ ಹಾಕೋ ಅವಶ್ಯಕತೆ ಇಲ್ಲ.
ಓಕೆ, ಸೇರುವ ಜಾಸ್ತಿ ಬೇಕಂದರೆ ಇದನ್ನ ಹಾಕೊಬೋದು.
ಹೌದು, ಸೇರುವ ಜಾಸ್ತಿ ಬೇಕು ಅಂದಾಗ ಸ್ವಲ್ಪ ಹಾಕ್ಕೊಳ್ಳಿ.
ಹ್ಞೂ ಹ್ಞೂ ಇಲ್ಲ, ಮನೇಲೂ ಮಾಡ್ಕೊಳ್ಳೋರು ಮಾಡ್ಕೊಂಡ್ರೆ ಇನ್ನೂ ಒಳ್ಳೇದು.
ಹೌದು, ಏನು ತೊಂದರೆ ಇಲ್ಲ, ಮಾಡ್ಬೋದು. ಸ್ವಲ್ಪ ಗರಂ ಮಸಾಲ, ಮಟನ್ ಮಸಾಲ ಸ್ವಲ್ಪ ಹಾಕ್ಕೊಳ್ಳಿ. ಗರಂ ಮಸಾಲ ಒಂದು ಸ್ಪೂನ್ ಹಾಕಿ, ಮಟನ್ ಸ್ಪೂನು ಮಟನ್ ಮಸಾಲ ಎರಡು ಸ್ಪೂನ್ ಹಾಕಿ.
ಅವರಾದ್ರೆ ಮಟನ್ ಹಾಕಿದ ತಕ್ಷಣ ಹಾಕ್ಬಿಡ್ತಾರೆ ಇದೆಲ್ಲ.
ಇಲ್ಲ ಸರ್, ಬೇಯ್ಬೇಕು ಸರ್.
ಹೇಗೆ ಕರೆಕ್ಟ್ ಹೇಳಿದ್ದು.
ಇದೇನಾಗುತ್ತೆ ಗೊತ್ತಾ, ಮಟನ್ ಹಾಕ್ದೆ ಹಾಕಿದಾಗ ಆ ಸ್ಮೆಲ್ ಹೊಟ್ಟೋಗುತ್ತೆ.
ಹ್ಞೂ
ಆ ಸ್ಮೆಲ್ ಬರೋಲ್ಲ ನಿಮಗೆ, ಸಾಂಬಾರು ಆದಮೇಲೆ ಸ್ಮೆಲ್ ಬರೋಲ್ಲ.
ಹ್ಞೂ
ಮಟನ್ ಎಲ್ಲ ಬೆಂದ ಮೇಲೆ ಹಾಕಿದ್ರೆ ಆ ಸ್ಮೆಲ್ಲು ಸುವಾಸನೆ ಹಾಗೇ ಇರುತ್ತೆ, ತಿನ್ನೋಕ್ಕೂ ನಿಮಗೆ ಖುಷಿ ಆಗಬೇಕು. ಅದಕ್ಕೋಸ್ಕರ ಯಾವತ್ತೂ ಅಷ್ಟೇ ಎಲ್ಲ ಮಟನ್ ಬೆಂದ ಮೇಲೆ ಹಾಕಿ, ತುಂಬ ಚೆನ್ನಾಗಿ ಬರ್ತದೆ.
ಹ್ಞೂ
ನೋಡಿ, ಒಂದು ಇನ್ನೂರೈದು ಗ್ರಾಮಷ್ಟು ಧನಿಯಾ ಪುಡಿ ಹಾಕ್ಕೊಂಡಿದ್ದೀನಿ. ಏ ಕೊಬ್ಬು ಕಟ್ ಮಾಡ್ಕೊಳ್ರ. ನೋಡಿ, ಸ್ಮೆಲ್ ಹಂಗೆ ಬರ್ತಾಯಿದೆ, ಸ್ಮೆಲ್ ಹಂಗೆ ಇರ್ತದೆ, ಸ್ಮೆಲ್ ಚೇಂಜ್ ಆಗಲ್ಲ.
ಹ್ಞೂ
ನೀವು ಫಸ್ಟ್ ಎಲ್ಲ ಬೇಯಿಸ್ಕೊಂಡ್ಬಿಟ್ರೆ ಅದ್ರ ಜೊತೆಲಿ ಹಾಕ್ಬಿಟ್ರೆ ಆ ಸ್ಮೆಲ್ ಬರೋದಿಲ್ಲ. ಸ್ವಲ್ಪ ಕೊಬ್ಬರಿ ಹಾಕ್ಕೊತೀನಿ, ಹಸಿ ಕೊಬ್ಬರಿ. ಸ್ವಲ್ಪ ತಿಕ್ನೆಸ್ ಮಾಡ್ಕೊಳ್ಳಿ ಸಾರನ್ನ. ಕೈ ಮಸಾಲೆಗೆ ಸ್ವಲ್ಪ ತಿಕ್ನೆಸ್ ಇದ್ದರೆ ತುಂಬ ಚೆನ್ನಾಗಿ ಬರ್ತದೆ.
ಐದು.
ಸ್ವಲ್ಪ ಕೊಬ್ಬು ಹಾಕ್ತಾಯಿದ್ದೀನಿ. ಕೊಬ್ಬಾಗ್ದಷ್ಟು ಮಟನ್ ಸಾರಾಗಲಿ ಯಾವುದೇ ಯಾವ ಥರ ಆಗಲಿ ತುಂಬ ರುಚಿ ಬರುತ್ತೆ. ಬೇಕಾದ್ರೆ ನೀವು ತಿನ್ನಬೇಡಿ, ಬೇಕಾದ್ರೆ ಬಿಸಾಕ್ಬಿಡಿ. ಆ್ಯಕ್ಚುಲಿ ಈ ಕೊಬ್ಬೊಂದು ಪ್ಯೂರ್ ಫ್ಯಾಟ್,
ಹ್ಞೂ
ಆಯಿಲ್ ಹಾಕ್ತಿರಲ್ಲ ಅದು ಬ್ಯಾಡ್ ಫ್ಯಾಟು, ಇದು ಪ್ಯೂರ್ ಫ್ಯಾಟು. ತಿನ್ಬೋದು, ಯಾವ ಥರ ತೊಂದರೆ ಆಗೋದಿಲ್ಲ. ಡಾಕ್ಟ್ರುಗಳು ಹೇಳ್ತಾರೆ ತಿನ್ನಬೇಡಿ ತಿನ್ನಬೇಡಿ ಅಂತಾರೆ ಅಂತಾರೆ ಹೇಳ್ತಾರೆ. ಅದು ದಯವಿಟ್ಟು ಅದು ತಪ್ಪು ತಿಳ್ಕೊಂಬೇಡಿ. ಕೊಬ್ಬು ತಿನ್ನಿ, ಏನಾಗೋದಿಲ್ಲ, ಒಳ್ಳೆ ಫ್ಯಾಟ್ ಇದು. ಈ ಆಯಿಲ್ ಎಣ್ಣೆ ಎಣ್ಣೆ ಪದಾರ್ಥ ತಿನ್ನಬೇಡಿ. ಎಣ್ಣೆ ಪದಾರ್ಥ ನಿಮಗೆ ಬ್ಯಾಡ್ ಫ್ಯಾಟ್ ಅದು, ಇದು ಬಂದು ಪ್ಯೂರ್ ಫ್ಯಾಟ್.
ಸರಿ.
ನೋಡಿ, ಹಾಕ್ತಾಯಿದ್ದೀನಿ ಸ್ವಲ್ಪ.
ಕೈಮಾ ಉಂಡೆ ಮಾಡೋದು ಆಲ್ರೆಡಿ ಹೇಳ್ಕೊಟ್ಟಿದ್ದೀರಾ. ಚಾನಲಲ್ಲಿ ಹೋಗಿ ಖಾರ ಮಸಾಲೆ ಚಾನಲಲ್ಲಿ ರಾಜರತ್ನ ಕೈಮಾ ಉಂಡೆ ರೆಸಿಪಿ ವಿಡಿಯೋ ಇದೆ, ಅದು ನೋಡ್ಬೋದು. ಲಿಂಕ್ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಸೊ ಇವಾಗ ತೋರಿಸ್ತಿರೋದು ಕೈಮಾ ಉಂಡೆಗೆ ಸಾಂಬಾರು. ಕೈಮಾ ಉಂಡೆ ಹೊಡಿದಂಗೆ ಕೈಮಾ ಉಂಡೆ ಮಾಡ್ತಾರೆ. ಉಂಡೆ ಎಷ್ಟು? ಮೂವತ್ತು ಮೂವತ್ತೈದು ನಲ್ವತ್ತು ಗ್ರಾಮ್ ಬರುತ್ತೆ ಸರ್.
ಹಾಂ, ಬರ್ತದೆ ಸರ್. ನೋಡಿ, Kaima saaru ರೆಡಿ ಇದೆ. ಈಗ ಮಟನ್ನು ಬಂದಿದ್ದು ಆದವಾಗಿದೆ. ಈಗ ಕೈಮಾ ಉಂಡೆ ಬಿಡ್ತೀನಿ ನಾನು.
ಕಮ್ಮಿ ಉರಿಯಲ್ಲಿ
ಕಮ್ಮಿ ಉರಿ ಉರಿ ಇಟ್ಕೊಳ್ಳಿ, ಇಟ್ಕೊಂಡು ಬಿಟ್ಕೊಳ್ಳಿ.
ಬೇಯಿಸ್ಬೇಕು. ಕಮ್ಮಿ ಉರಿ ಬಿಟ್ಟರೆ ಹೊಡೆದೋಗಲ್ಲ.
ಕಮ್ಮಿ ಉರಿ ಇಟ್ಕೊಳ್ಳಿ ಫಸ್ಟು, ಆ ನಂತರ ಬೇಕಾದ್ರೆ ಇಟ್ಕೊಳ್ಳಿ, ತೊಂದರೆ ಇಲ್ಲ.
ಹ್ಞೂ
ಬಿಟ್ಟ ಉಂಡೆ ಬಿಟ್ಟಾದ್ಮೇಲೆ ಬಿಸಿ ಇಟ್ಟು ಜಾಸ್ತಿ ಇಟ್ಕೊಳ್ಳಿ. ತೇಲ್ತದೆ ತೇಲ್ತದೆ, ಇನ್ನೇನು ತೇಲ್ತದೆ, ತೇಲ್ತದೆ ನೋಡಿ. ಕೈಮಾ ರೆಡಿ ಇದೆ.
ಕೈಮಾ ಉಂಡೆ ತೇಲ್ಬೇಕಲ್ಲ ಮೇಲೆ ಸರ್, ಅವಾಗ ಬೆಂದಿದೆ ಅಂತ ಅರ್ಥ.
ತೇಲ್ಬೇಕು, ತೇಲ್ದ್ರೇನೆ ಅದು ಬೆದ್ದಿದೆ ಅರ್ಥ.
ಸಾಂಬಾರು ಒಳ್ಳೆ ಕನ್ಸಿಸ್ಟೆನ್ಸಿ ಇದೆ.
ಹ್ಞೂ ಎರಡು ಟೂ ಇನ್ ಒನ್.
ಹ್ಞೂ
ಮಟನ್ ಸಾರು ಆಗುತ್ತೆ ನಿಮಗೆ, ಈ ಕಡೆ Kaima saaru ಆಗುತ್ತೆ, ಎರಡೂ ಆಗುತ್ತೆ.
ಹ್ಞೂ
ಟೂ ಇನ್ ಒನ್. ನೋಡ್ಕೊಂಡಿದ್ದೀರಾ, ಮನೇಲಿ ಮಾಡ್ಕೊಳ್ಳಿ, ಹೊಟ್ಟೆ ತುಂಬ ತಿನ್ಕೊಳ್ಳಿ.
ಹಂಗೂ ಆಗಲಿಲ್ವಾ?
ಬನ್ನಿ, ಹಾಗೂ ಆಗಿಲ್ಲ ಅಂದರೆ ಬನ್ನಿ ನಮ್ಮ ಹೋಟ್ಲಿಗೆ, ರುಚಿ ರುಚಿಯಾಗಿ ಮಾಡಿಕೊಡ್ತೀವಿ, ತಿನ್ನಿ, ಸವೀರಿ.